ನಮಗೆ ನಮ್ಮ ಬಾಯಿ ಮೇಲೆ ಕಂಟ್ರೋಲ್ ಇರುತ್ತೆ ಎಲ್ಲರ ಬಾಯಿ ಮೇಲೂ ನಮ್ಗೆ ಕಂಟ್ರೋಲ್ ಇರಲ್ಲ ಅಂಡ್ ಸಿ ಎಲ್ಲಾರ್ಗು ನೋಡೋ ಪರ್ಸ್ಪೆಕ್ಟಿವ್ ಎರಡು ಇದ್ದೇ ಇರುತ್ತೆ ನಮ್ಗೆ ಯಾವ ಪರ್ಸ್ಪೆಕ್ಟಿವ್ ಬೇಕೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಗಿಮಿಕ್ ಅಂತ ನನ್ನ ಪ್ರಕಾರ ಇದನ್ನ ಸಿನಿಮಾ ಗಿಮಿಕ್ ಅಂತ ಅನ್ನಕ್ಕಾಗಲ್ಲ ಆಬ್ವಿಯಸ್ಲಿ ಈಗ ನಾವೆಲ್ಲ ಪ್ರೆಸ್ ಮೀಟ್ ಅಲ್ಲೂ ಹೇಳಿದಿವಿ ಎಲ್ಲಾ ಮೀಡಿಯಾದವ್ರು ಮಾತ್ರ ನಮ್ಗೆ ಸಪೋರ್ಟ್ ಇರೋದು ಅಂಡ್ ಆಬ್ವಿಯಸ್ಲಿ ಒಂದು ಕಮರ್ಷಿಯಲ್ ಒಂದು ರಿಲೇಶನ್ಶಿಪ್ ಇರುತ್ತೆ ಒಂದು ಪರ್ಸನಲ್ ರಿಲೇಶನ್ಶಿಪ್ ಇರುತ್ತೆ ಸೊ ಸಿನಿಮಾ ಪ್ರಮೋಷನ್ಗೆ ಅಂತ ಕಮರ್ಷಿಯಲ್ ರಿಲೇಷನ್ಶಿಪ್ ಇದ್ದಾಗ ನಾವು ಈ ಥರ ಮಾಡೋ ಅಗತ್ಯ ಏನಿದೆ ಇಫ್ ಇನ್ ಕೇಸ್ ಕಮರ್ಷಿಯಲ್ ಇದರಲ್ಲೇ ನಮಗೆ ರೀಚ್ ಆಗ್ತಿಲ್ಲ ಅಂದ್ರೆ ಇದ್ರಲ್ಲಿ ರೀಚ್ ಆಗುತ್ತೆ ಅಂತ ಏನು ಪಾಸಿಬಿಲಿಟೀಸ್ ಇದೆ ಓಕೆ ಈ ತರ ಗಿಮಿಕ್ ಮಾಡಿದ್ರೆ ಅದರಿಂದ ನೂರ್ ಟಿಕೆಟ್ ಕನ್ವರ್ಟ್ ಆಗುತ್ತೆ ಅಂತ ಅಂದ್ರೆ ಅದ್ರಲ್ಲೊಂದು ಅರ್ಥ ಇದೆ ಈ ತರ ಗಿಮಿಕ್ ಇಂದ ಜನ ಥಿಯೇಟರ್ ಅಂತೂ ಬರಲ್ಲ ನ್ಯೂಸ್ ನೋಡ್ಬೋದು ಸಿನಿಮಾ ನೋಡಲ್ಲ ಸೊ ನನ್ನ ಪ್ರಕಾರ ಈ ತರ ಗಿಮಿಕ್ ಮಾಡೋ ಅಗತ್ಯ ಇಲ್ಲ ಓಕೆ ಗಿಮಿಕ್ ಮಾಡೋದಾಗಿದ್ರೆ ಈ ಸ್ಟೀಕರ್ನ ಇಲ್ಲಿ ಅಂಟಿಸ್ಕೊತಿದ್ದೆ ಅಲ್ಲಿ ನಡ್ಕೊಂಡು ಬರ್ಬೇಕಾದ್ರೆ ಹಿಂಗೆ ಕುಂಡ್ಕೊಂಡು ಬರ್ತಿದ್ದೆ ಐ ಗೆಟ್ ಪೇಡ್ ಫಾರ್ ಮೈ ಆಕ್ಟಿಂಗ್ ನನಗೆ ಹೊರಗಡೆ ಆಕ್ಟ್ ಮಾಡೋದೇನು ಕಷ್ಟ ಅಲ್ಲ ಸೊ ಐ ಕ್ಯಾನ್ ಡೂ ದ ಆಮೇಲೆ ನನ್ನ ಪ್ರಕಾರ ಯಾರು ಇದನ್ನ ಆಗಿ ಗಳಿಸ್ಕೊಳಲ್ಲ ಸ್ಟಾರ್ಟಿಂಗ್ ಸುಧೀಂದ್ರ ಸರ್ ಫೋನ್ ಮಾಡಿದಾಗ ಎರಡು ಸರಿ ಇವ್ರಿಗೆ ಫೋನ್ ಮಾಡಿದ್ದಾರೆ ನಾನು ಆಗ್ಲೂ ಹೇಳಿದೀನಿ ಯಾವುದೇ ಕಾರಣಕ್ಕೂ ನಮ್ಮ ತಂದೆ ತಾಯಿಗೆ ವಿಷಯ ಗೊತ್ತಾಗ್ಬಾರ್ದು ನಾಳೆ ದಿನ ರಿಲೀಸ್ ಇದೆ ಎರಡು ವರ್ಷ ಕಷ್ಟಪಟ್ಟಿದ್ದೀನಿ ಆ ಒಂದು ದಿನಕ್ಕೋಸ್ಕರ ಆ ದಿನ ನನಗೆ ಅಲ್ಲಿ ಕೂರಕ್ಕೆ ನನಗೆ ಎಷ್ಟು ಬೇಜಾರಾಗಿದೆ ನನಗೆ ಗೊತ್ತಿದೆ ಅರ್ಧ ಅರ್ಧ ಗಂಟೆಗೂ ಫೋನ್ ಮಾಡಿ ಜನ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಜನ ರೆಸ್ಪಾಂಡ್ ಮಾಡ್ತಿದಾರಾ ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗ್ತಿದೆಯಾ ಇದೇ ಪ್ರಶ್ನೆ ಕೇಳ್ತಿದ್ದೆ ನನಗೆ ಕಟ್ ಆಗ್ದಂಗೆ ಆಗ್ತಿದೆ ಅಲ್ಲಿ ನಾನು ಎರಡು ದಿನ ಪೇನ್ ಕಿಲ್ಲರ್ಸ್ ಅಲ್ಲಿ ಇದ್ದೀನಿ ಸರಿ ಈಗ ಗಿಮಿಕ್ ಅನ್ಕೊಡೋಣ ಗಿಮಿಕ್ ಮಾಡ್ಕೊಂಡು ನಾನು ಹಾಸ್ಪಿಟ್ಲಿಗೆ ಹೋದೆ ಅಲ್ಲ ಅವ್ರು ಚುಸ್ತಾರಲ್ಲ ಇಂಜೆಕ್ಷನ್ ಕೊಡೋದು ಯಾರು ತಗೋತಾರೆ ಗಿಮಿಕಿಗೆ ಅದ್ರ ಜೊತೆಗೆ ಅಲ್ಲ ಅವರು ಪೇನ್ ಕಿಲ್ಲರ್ಸ್ ಎರಡು ಮೂರು ಗ್ಲೂಕೋಸ್ ಬಾಟಲ್ ಹಾಕ್ತಾರೆ ಒಬ್ಬ ಫಿಟ್ ಆಗಿರೋ ಮನುಷ್ಯ ಸಾಕೊಂಡಿರೋನು ರೋಗ ಬಂದ್ಬಿಡುತ್ತೆ ಅವನಿಗೆ ಸೊ ಆತರ ನನ್ನ ಪ್ರಕಾರ ಗಿಮಿಕ್ ಯಾರು ಮಾಡಲ್ಲ ಆ ಒಂದು ವಿಷಯ ಗೊತ್ತಾದ ತಕ್ಷಣ ಎಷ್ಟೋ ಜನ ಈಗ ಪ್ರೊಡ್ಯೂಸರ್ ಸರ್ ಅವ್ರ ಆಫೀಸ್ ಮೇಲೆ ಒಬ್ರು ಅಜ್ಜಿ ಇದ್ದಾರೆ ಅವ್ರಿಗೆ ವಿಷಯ ಗೊತ್ತಾದ ತಕ್ಷಣ ಧರ್ಮಸ್ಥಳಕ್ಕೆ ಹೋಗಿ ದಾರ ತಗೊಬಂದು ಕಟ್ಟಿದ್ದಾರೆ ಅಲ್ಲಿ ಹಾಸ್ಪಿಟಲ್ ಮುಂದೆ ಎಷ್ಟೋ ಜನ ಫ್ಯಾನ್ಸ್ ನೋಡಿದಲ್ಲ ಕೈ ಕಟ್ಟಿದ್ರಲ್ಲ ಅವರೇ ಕಟ್ಟಿರೋದು ನಾನ್ ನನಗ್ ಏನೋ ಲಾಭಕ್ಕೋಸ್ಕರ ಇನ್ನೊಬ್ರು ಇಮೋಷನ್ಸ್ ಜೊತೆ ಆಟ ಆಡೋ ಸ್ವಭಾವ ನಂದಂತೂ ಅಲ್ಲ ಇದೆಲ್ಲ ಒಂದು ಇಮೋಷನ್ಸ್ ನಾನು ಎಷ್ಟು ಜನಕ್ಕೆ ನನ್ನ ಕೆಲಸದಿಂದ ಪರಿಚಯ ಇದೀನೋ ಗೊತ್ತಿಲ್ಲ ಬಟ್ ಒಂದಷ್ಟ ಆಶ್ರಮಕ್ಕೆ ನಾನು ಬೇರೆ ಬೇರೆ ಕೆಲಸದಿಂದ ಪರಿಚಯ ಇದ್ದೀನಿ ಈ ಒಂದು ವಿಷಯ ಗೊತ್ತಾದ್ರೆ ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ ನನಗೆ ಗೊತ್ತಿದೆ ಈ ಒಂದು ವಿಷಯ ಗೊತ್ತಾದಾಗ ಎಷ್ಟು ಜನ ಅಲ್ಲಿ ಅಳ್ತಾರೆ ಅಂತ ನನಗೆ ಗೊತ್ತಿದೆ ನಾನು ಅವ್ರ ಇಮೋಷನ್ಸ್ ಹರ್ಟ್ ಮಾಡಿ ನನ್ನ ಬೇಳೆ ಅಂತೂ ನನ್ನ ಲೈಫಲ್ ಯಾವತ್ತೂ ಬೆಳೆಸ್ಕೊಳ್ಳಲ್ಲ ಆಮೇಲೆ ಸಿ ನಾನು ಬಂದ ತಕ್ಷಣ ಇಲ್ಲಿ ನಿಂತ್ಕೊಂಡು ಎಲ್ಲರಿಗೂ ಥ್ಯಾಂಕ್ ಯು ಏನೇ ಹೇಳಿದೀನಿ ಅಂತ ಅದು ನಾನು ಮನಸ್ಸಿಂದ ಹೇಳಿರೋದು ನಂಗೆ ಆ ಗ್ರಾಟಿಟ್ಯೂಡ್ ಇದೆ ನನಗೆ ಆ ಪಾಸಿಟಿವ್ ಒಂದು ರೆಸ್ಪಾನ್ಸ್ ನಾನು ನೋಡಿದ್ದೀನಿ ಎಷ್ಟು ಜನ ಆಂಕರ್ಸ್ ನಂಗೆ ಮೆಸೇಜ್ ಮಾಡ್ತಿದ್ದಾರೆ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ ಹೇಗಿದ್ದಾರೆ ಏನು ಅಂತ ಸೊ ಐ ಫೆಲ್ಟ್ ನನ್ನ ಒಂದು ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಿದ್ದಾರಲ್ಲ ಅಂತ ಸಂಜೆ ಈ ತರ ನ್ಯೂಸ್ ನೋಡಿದಾಗ ಬೆಳಗ್ಗೆ ನೋಡಿದ ಸತ್ಯಾನ ಈಗ ನೋಡ್ತಿರೋದು ಸತ್ಯಾನ ಅಂತಾನೆ ಜನಗಳಿಗೂ ತಲೆ ಕೆಟ್ಟೋಗ್ಬಿಡುತ್ತೆ ಆಮೇಲೆ ಫಸ್ಟ್ ಆಫ್ ಆಲ್ ಸರ್ ಗಿಮಿಕ್ ಮಾಡಿದ್ದು ನಾನಲ್ಲ ನನಗೊಂದು ಇನ್ಸಿಡೆಂಟ್ ಆಗಿದೆ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೀನಿ ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳ್ತಿರೋದು ನಾನು ನಾನೆಲ್ಲೂ ಹೇಳಿಲ್ಲ ನಾನು ಐಸೂಲ್ ಇದ್ದೆ ನಮ್ಮ ಟೀಮ್ ಎಲ್ಲೂ ಹೇಳಿಲ್ಲ ನನ್ನ ಕೈಕಾಲು ಮುರಿದೋಗಿದೆ ಅಂತ ಅಲ್ಲ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ ಇನ್ನೊಂದು ಸಿನಿಮಾಗೆ ನನ್ನ ತಗೊಳ್ಳೋ ಟೈಮಲ್ಲಿ ಕೈಕಾಲು ಮುರ್ಕೊಂಡು ಕೂತಿದ್ದೀನಿ ಅಂದರೆ ಸಿನ್ಮಾ ಸಿಗುತ್ತಾ ನನಗೆ ಮುಂದೆ ಸೊ ಆಬ್ವಿಯಸ್ಲಿ ಇದನ್ನ ಯಾರೂ ಆ ಥರ ಮಾಡೋಕ್ಕೆ ಹೋಗಲ್ಲ ಆ್ಯಂಡ್ ನಾನು ಹೇಳ್ತಿಲ್ವಾ ನಾನು ಇದನ್ನ ಅಡ್ರೆಸ್ ಮಾಡೋಕ್ಕೂ ಇಷ್ಟ ಆಗಲಿಲ್ಲ ನೀವು ಪ್ರಶ್ನೆ ಕೇಳಿದ್ರಿ ನಾನು ಅದಕ್ಕೆ ಆನ್ಸರ್ ಮಾಡಿದೀನಿ ನನಗೆ ತಲೆ ಹಾಕೊಳಕ್ಕೂ ಹೋಗ್ಲಿಲ್ಲ ಅದಿದ್ದೇ ಇದೆ ಇದು ಫಸ್ಟ್ ಟೈಮ್ ಏನಲ್ಲ ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡು ಬಂದಿದ್ದೀವಿ ಒಂದನ್ನ ಇಪ್ಪತ್ನಾಲ್ಕು ಹೇಳೋದು ಇಪ್ಪತ್ನಾಲ್ಕು ಜನಕ್ಕೆ ಐವತ್ತು ಅರ್ಥ ಆಗೋದು ಆ ಐವತ್ತಕ್ಕೂ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋದ್ರೆ ನನ್ನ ಕೆಲಸ ಇದ್ದಿದ್ದು ಒಂದೇ ಆ ಒಂದಕ್ಕೆ ಆನ್ಸರ್ ಮಾಡ್ತಾ ನನಗೆ ಸೊ ಐ ಡೋಂಟ್ ಥಿಂಕ್ ಅದನ್ನ ನಾವು ಅಡ್ರೆಸ್ ಜಾಸ್ತಿ ಮಾಡಬೇಕು ಅಲ್ಲ ಸರ್ ಅದು ನನಗೆ ನಾನು ಇಲ್ಲ ನಾನು ಎಲ್ಲರೂ ರೆಸ್ಪಾಂಡ್ ನಾನು ಅದೇ ಹೇಳಿದ್ರೆ ಅದನ್ನ ಬಿಟ್ಬಿಡಿ ಅವ್ರವ್ರ ಅವ್ರವ್ರ ಸ್ವಾರ್ಥ ಗಿಮಿಕು ಅವ್ರವ್ರ ಸ್ವಾರ್ಥಕ್ಕೆ ಲಾಭಕ್ಕೆ ಏನು ಮಾಡಿ ಎಲ್ಲರೂ ಹೇಳಿಲ್ಲ ತುಂಬಾ ಕನ್ಸರ್ನ್ ಬಂದ್ರು ಕೆಲವರು ಅಲ್ಲೆಲ್ಲ ಒಂದಿಬ್ರು ಯಾರು ಗಿಮಿಕ್ ಅಂತ ಅದು ಅದು ಅವ್ರ ಗಿಮಿಕ್ ಈಗ ಐ ಸಿ ಅಲ್ಲಿ ಇದಾನೆ ಕೈಕಾಲ್ ಮುರಿದೋಗ್ಬಿಟ್ಟಿದೆ ಯಾರಾದರೂ ಅದ್ರ ಏನಾದ್ರೂ ಹೇಳಿದೀವಾ ಯಾವ್ದು ಗಿಮಿಕ್ ಆಗಾದ್ರೆ ಯಾರು ಯಾರ ಸ್ವಾರ್ಥ ಕೆಲಸ ಮಾಡ್ತಿದ್ದಾರೆ ಸರ್ ಇನ್ನೊಂದು ವಿಷಯ ಸುಧೀಂದ್ರ ಸರ್ ನಿಮಗೆ ಸರ್ ಇನ್ಫಾರ್ಮ್ ಮಾಡಿದಾಗ ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ಟಿದ್ರು ಅಲ್ವಾ ನಾನು ಹೋಗಿದ್ದೆ ಏನಾಗಿದೆ ಏನು ಬಂದಿದ್ದು ಎಲ್ಲ ಸರಿ ಅದ್ರ ಮಧ್ಯೆ ಡ್ರಿಂಕ್ ಮಾಡ್ತಿದ್ರಾ ಅಂತ ಹೇಳಿದ್ರಲ್ಲ ಅದು ಗಿಮಿಕ್ ಯಾರೋ ಆ ಥರ ಹಾಕಿದ್ರು ಹಾ ಇನ್ಫಾರ್ಮೇಶನ್ ಹೋಗಿದೆ ಫಸ್ಟ್ ಇನ್ಫಾರ್ಮೇಶನ್ ಏನು ಹೋಗಿದೆ ಅದನ್ನ ಪ್ರೆಸೆಂಟ್ ಮಾಡೋದು ಅಷ್ಟೇ ನಂಗೆ ಅನ್ಸುತ್ತೆ ಇಟ್ಸ್ ಲೈಕ್ ಫೇರ್ ಇನ್ನಫ್ ಅದ್ರ ಜೊತೆಗೆ ಬೇರೆ ಏನೇ ಸೇರಿಸಿದ್ರು ಆ ಗಿಮಿಕ್ ನಾನು ಹೊಣೆ ಅಲ್ಲ ನನ್ನ ಇನ್ಫಾರ್ಮೇಶನ್ ಏನಿದೆ ನಾವು ಅದನ್ನ ತಲ್ಪಿಸಿದೀವಿ ಅದನ್ನ ಯಾವ ರೀತಿ ತೋರಿಸ್ತಾರೆ ಅದ್ರ ಮೇಲೆ ನನ್ನ ಕಂಟ್ರೋಲ್ ಹೇಗಿದೆ ನಮ್ ನಾನು ಹೇಳಿಲ್ವಾ ಸಿನಿಮಾಗ್ ನಾವು ಕಮರ್ಷಿಯಲ್ ಮಾಡಿರಬಹುದು ಬೇರೆ ಯಾವ್ದಕ್ಕೂ ಆಗಿರಲ್ಲ ಸೊ ನಾವು ಸಿನಿಮಾಗೆ ನಮ್ಮ ಒಂದು ಕಂಟ್ರೋಲ್ ಇರ್ಬೋದು ಏನ್ ವಿಚಾರ ಹೋಗ್ತಿದೆ ಅಂತ ಬೇರೆ ಏನೇ ಆದ್ರೂ ನಾನು ಮಾಡದೇ ಆಗಿದ್ರೆ ನಾಲ್ಕು ವಾರ ಮುಂಚೆ ಮಾಡಿ ನಾಲ್ಕು ದಿನ ಆ ಕೂತ್ಕೊಂಡು ಅಳ್ತಾ ಇರ್ತಿದ್ದೆ ಆಮೇಲೆ ಆ ಫಸ್ಟ್ ವಿಡಿಯೋ ಏನ್ ಬಿಟ್ನಲ್ಲ ಗಿಮಿಕ್ ಆಗಿದ್ರೆ ಸಿನಿಮಾ ಗಿಮಿಕ್ ಆಗಿದ್ರೆ ಅಯ್ಯೋ ನನ್ನ ಕೈಕಾಲ್ ಮುರಿದೋಗಿದೆ ನೀವೇ ನಂಗೆ ಸಪೋರ್ಟ್ ದಯವಿಟ್ಟು ಸಿನಿಮಾಗ್ ಬನ್ನಿ ನಿಮ್ ಬಿಟ್ಟು ನಾನು ಆತರ ಏನಾದ್ರು ವಿಡಿಯೋ ಮಾಡಿ ಹಾಕ್ತಿದ್ದೆ ಫಸ್ಟ್ ವಿಡಿಯೋ ಯಾಕೆ ನಂಗೆ ಏನೂ ಆಗಿಲ್ಲ ದಯವಿಟ್ಟು ಯಾರು ಪ್ಯಾನಿಕ್ ಆಗ್ಬೇಡಿ ನಂಗೆ ಲಿಟ್ಟಲ್ಲಿ ಆ ಟೈಮ್ ಅಲ್ಲಿ ನಾನು ಹೇಳ್ದೆ ಒಂದಷ್ಟು ಆಶ್ರಮ ಆಮೇಲೆ ನನ್ನ ತುಂಬಾ ಇಷ್ಟಪಡೋರು ನಮ್ ತಂದೆ ತಾಯಿ ಇವ್ರಿಗೆ ಯಾವ ರೀತಿ ರೀಚ್ ಆಗ್ತಿದೆ ಇವ್ರು ಪ್ಯಾನಿಕ್ ಆಗ್ತಾರ ಅಂತ ಒಂದೇ ತಲೆಯಲ್ಲಿ ಇದ್ದಿದ್ದು ಸೊ ವಿಷಯ ಗೊತ್ತಾಗಬಾರ್ದು ಅಂತಾನೆ ರಾತ್ರಿ ಎಲ್ಲ ಇದ್ದಿದ್ದು ಹನ್ನೆರಡು ಎಷ್ಟು ಗಂಟೆಗೆ ಬೆಳಿಗ್ಗೆ ನೀವು ಬಂದು ಹ್ಮ್ ನನ್ಗೆ ಒಂದ್ ಟೆನ್ ಓ ಕ್ಲಾಕ್ ಎಚ್ಚರ ಆಗಿದೆ ಹನ್ನೆರಡು ಗಂಟೆಗೆ ಇಮಿಡಿಯೆಟ್ಲಿ ವಿಡಿಯೋ ಮಾಡಿ ಹಾಕಿದ್ದಾರೆ ನಾವು ರಾತ್ರಿ ಎಲ್ಲಾ ಬೆಳಗ್ಗೆ ಎಲ್ಲಾ ನೆಕ್ಸ್ಟ್ ಡೇನು ಎಳಿಬೋದಿತ್ತಲ್ಲ ಅಂದ್ರೆ ಅದು ಮೋಸ್ಟ್ ಪ್ರಾಬಬಲಿ ಆಕ್ಸಿಡೆಂಟ್ ಆಯ್ತು ಅದಾದ್ಮೇಲೆ ಬಾಡಿ ಬರ್ಲಿಲ್ಲ ಮನುಷ್ಯ ಬಂದ್ಬಿಟ್ಟಲ್ಲ ಅಂತ ಮಿಸ್ ಅಲ್ಲಿ ಆ ತರ ಅಂದ್ರೆ ಸರ್ ಅದು ಲ್ಯಾಪ್ಟಾಪ್ ಇತ್ತು ನಾವು ಪ್ರೆಸ್ ಎಲ್ಲ ವಿಡಿಯೋ ಆಗಿತ್ತಲ್ಲ ನಾನು ಅದ್ರ ಸ್ವಲ್ಪ ನೋಡ್ತಿದ್ದೆ ಸಡನ್ಲಿ ಬ್ರೇಕ್ ಆಗಿತ್ತು ಸೊ ನಿಮ್ಗೆ ಆಕ್ಸಿಜನ್ ಇನ್ಟೇಕ್ ತುಂಬಾ ಕಡಿಮೆ ಆಗೋಗುತ್ತೆ ನಿಮಗೆ ಬ್ರೀದಿಂಗ್ ಬ್ರೀದಿಂಗ್ ಶಾರ್ಟ್ ಆಗೋಗುತ್ತೆ ಆ ಶಾರ್ಟ್ ಬ್ರೀದಿಂಗ್ ಇಂದ ಸಡನ್ಲಿ ಬ್ಲಾಕ್ಔಟ್ ಆಗುತ್ತೆ ಒಂದು ಫೈವ್ ಫೋರ್ ಸೆಕೆಂಡ್ಸ್ ಸೊ ಆ ಔಟ್ ಆಗಿದ್ದಕ್ಕೆ ಆ್ಯಕ್ಚುಲಿ ಗಿರೀಶ್ ಅವ್ರಿಗೆ ತುಂಬ ಸಿನಿಮಾ ಹೀರೋ ಕರ್ಕೊಂಡು ಕುದ್ಬಿಡಲ್ಲ ಅಂತ ಅವ್ರಿಗೆ ಒಂದು ಅದನ್ನ ನಾಳೆ ರಿಲೀಸ್ ಇಟ್ ಅವರು ತುಂಬಾ ಪ್ಯಾನಿಕ್ ಆಗೋದ್ರು ಸೊ ಜೊತೆಗೆ ಇವರು ಇದ್ರು ಇವ್ರ ಇಮಿಡಿಯೇಟ್ಲಿ ಕರ್ಕೊಂಡು ಹೋದ್ರು ಗಾಳಿ ಫುಲ್ ಡ್ಯಾಮೇಜ್ ಆಗಿತ್ತು ಅದನ್ನ ಇವ್ರು ಗ್ಯಾರೇಜಿಗೆಲ್ಲ ಕಳ್ಸಿಕೊಟ್ರು ನಾನು ಇವರಿಗೆ ಅದೇ ಹೇಳ್ತಿದ್ದೆ ದಯವಿಟ್ಟು ನಮ್ ತಂದೆ ತಾಯಿಗಂತೂ ವಿಷಯ ಗೊತ್ತಾಗ್ಬಾರ್ದು ಬಿಕಾಸ್ ಒಂದು ಹ್ಯಾಪಿ ಎನ್ವೈರಮೆಂಟ್ ಇದೆ ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ ಎರಡು ವರ್ಷ ಇದಕ್ಕೋಸ್ಕರ ಕಷ್ಟಪಟ್ಟಿದ್ದೀನಿ ಇವತ್ತು ಈ ತರ ಆಗಿದೆ ಅಂತ ಗೊತ್ತಾದಾಗ ಆಬ್ವಿಯಸ್ಲಿ ಅವ್ರಿಗೆ ದುಃಖ ಆಗುತ್ತೆ ನನ್ಗೆ ಇಲ್ಲಿ ನಾನ್ ನಂದ್ ಏನೋ ಒಂದು ಚಿಕ್ಕ ಸ್ವಾರ್ಥ ಆಗ್ಬೋದು ಅಂತ ಅಲ್ಲಿ ಸಾವಿರಾರು ಜನಕ್ಕೆ ಕಣ್ಣೀರ್ ಹಾಕ್ಸಕ್ ನಂಗಂತೂ ಇಷ್ಟ ಇಲ್ಲ ಐ ನೆವರ್ ಡೂ ದೀಸ್ ಕೈಂಡ್ ಆಫ್ ಸ್ಟಂಟ್ಸ್ ನನ್ಗೆ ಹೀಗೆ ಮಾರ್ಕೆಟಿಂಗ್ ಮಾಡಬೇಕು ಅಂದ್ರೆ ಬೇರೆ ಬೇರೆ ರೀತಿ ಇದೆ ಇದು ಈ ತರ ಅಂತೂ ಐ ಡೋಂಟ್ ಥಿಂಕ್ ಎನಿ ಆರ್ಟಿಸ್ಟ್ ವಿಲ್ ಡೂ ಸೀರಿಯಸ್ಲಿ ಇದನ್ನ ಯಾರು ಮಾಡಲ್ಲ ಅದೊಂದು ಕಥೆ ಹೇಳ್ತಾರ ಹುಲಿ ಬಂದ ಹುಲಿ ಬಂದ ಇವತ್ತು ಈ ತರ ನಾಟಕ ಆಡ್ತಿದ್ರೆ ನಾಳೆ ಆದಾಗ್ಲೂ ಯಾರು ಬರಲ್ಲ ಸೊ ಅದಕ್ಕೆ ಐ ಡೋಂಟ್ ಬಿಲೀವ್ ಇನ್ ಆಲ್ ದಿಸ್ ಹಾ ಇಲ್ಲ ನಾನು ಅದೇ ಹೇಳಲ್ಲ ಸರ್ ನನ್ನ ಬೈ ಮೇಲೆ ನಮ್ಗೆ ಕಂಟ್ರೋಲ್ ಇದೆ ಎಲ್ಲರ ಬೈ ಮೇಲೆ ನಮ್ಗೆ ಕಂಟ್ರೋಲ್ ಇಲ್ಲ ಅದ್ರ ಅಗತ್ಯನೂ ನಂಗಿಲ್ಲ ಸೊ ಅವ್ರ ಪರ್ಸ್ಪೆಕ್ಟಿವ್ ಅದು ನಾವು ನಾನು ಅದೇ ಹೇಳ್ತಿರೋದು ಫಸ್ಟ್ ಇನ್ಫಾರ್ಮೇಶನ್ ಸುಧಿಂದ್ರ ಸರಿಯಿಂದ ಏನು ಹೋಗಿದೆ ನೀಟಾಗಿ ಮೆನ್ಷನ್ ಆಗಿದೆ ಅದ್ ಸನ್ಸ್ ಅವ್ರಿಗೆ ಇರಬೇಕಲ್ಲ ಅವ್ರದ್ದು ಯಾವುದೋ ಒಂದು ಕ್ಣಕ್ದ ಅವ್ರಿಗೆ ಇದಕ್ಕೋಸ್ಕರ ಆಗ್ಬಿಟ್ರೆ ಎಷ್ಟು ಇಡೀ ಇಡೀ ಜೀವನ ಅದಕ್ಕೆ ಅವರು ಒಂದು ಆ ಸಿನಿಮಾಗೆ ಆ ಪ್ರಿಪ್ರೇಷನ್ಗೆ ಒಂದು ವ್ಯಕ್ತಿತ್ವನ ಕಾಪಾಡ್ಕೊಳ್ಳೋಕೆ ಒಂದು ದೇಹನ ಕಾಪಾಡ್ಕೊಳ್ಳೋಕೆ ಈಗ ಎಷ್ಟೆಲ್ಲ ಶ್ರಮ ಇರತ್ತೆ ಮಾರ್ಕೆಟಿಗೆ ಎಷ್ಟು ತೊಂದರೆ ಆಗುತ್ತೆ ಆಮೇಲೆ ಇವನು ಹಿಂಗೆ ಹಿಂಗೆನಾ ಕುಡ್ಕೊಂಡೋಗಿ ಹೊಡ್ದನಾ ಆ ಸಿನಿಮಾ ಸಿನಿಮಾ ನಾಳೆ ರಿಲೀಸ್ ಇದೆ ಯಾವುದೋ ಯೋಚನೆ ಮಾಡಿದೆ ಯಾವ ಥರದ ಮನಸ್ಥಿತಿಯವರು ಇದಾರೆ ಅನ್ನೋದು ತುಂಬ ಭಯ ಆಗೋದು ಏನಾಗೋ ಆ ಥರ ಕನ್ಫ್ಯೂಸ್ ಆಗೋಯ್ತು ನನಗೆ ಒಂದು ಸಣ್ಣ ಯೋಚನೆ ಮಾಡಬೇಕಿತ್ತು ಒಬ್ಬ ಹೀರೋ ಅವನ ಸಿನಿಮಾ ನಾಳೆ ರಿಲೀಸ್ ಆಗುತ್ತೆ ಕುಡ್ಕೊಂಡೋಗಿ ಹೊಡತ್ನಾ ಅಂದ್ಬಿಟ್ರೆ ಒಂದು ಏನು ಮೈಂಡಿಗೆ ಏನು ಬರುತ್ತೆ ನೋಡೋನಿಗೆ ಇವನು ಅದೇ ಸಾಲಲ್ಲೇ ಇರೋನೇನೋ ಅಂತ ಹಂಗೆ ಬರಲ್ವಾ ಸೊ ಆಮೇಲೆ ಇಷ್ಟು ದಿನ ಇವ್ರದು ಸೀರಿಯಲ್ ಇಂದ ಬಂದ ಇಮೇಜ್ ಒಂದು ಫ್ಯಾಮಿಲಿ ಎಲ್ಲ ಅವ್ರಿಗೆ ಕನೆಕ್ಟ್ ಆಗಿದೆ ಆಡಿಯನ್ಸ್ ಇದಾರೆಲ್ಲ ಸಡನ್ ಅಂತ ಅವ್ರ ಮೈಂಡಿಗೆ ಬಂದ್ಬಿಡುತ್ತೆ ಎರಡು ದಿನ ಅವ್ರ ಸಿನಿಮಾಗ್ ಬರ್ತಿದಾರೆ ಸಾಕು ಸರ್ ನಮ್ಮ ಸಿನಿಮಾ ಆಚೆ ಹೋಗ್ಬಿಡುತ್ತೆ ಎಷ್ಟು ಡೇಂಜರ್ ಇದೆ ಅಂತ ಅದನ್ನೆಲ್ಲ ಒಂಚೂರು ಯೋಚನೆ ಮಾಡ್ಬೇಕು ಆ ತರ ಹೇಳುವಾಗ